ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. Welcome to Mix Masala Vlogs. ನಾನು ಹೇಳೋಕೊಟ್ಟಿರೋ ವಿಷಯ ಏನಪ್ಪ ಅಂತಂದರೆ, ಇವತ್ತು ಮನೆಯಲ್ಲೇ ಹೇರ್ ಕಲರ್ ನ್ಯಾಚುರಲ್ ಆಗಿ ಹೇಗೆ ತಯಾರು ಮಾಡ್ಕೊಳ್ಬೋದು ಅಂತ. 100% ಇದು ವರ್ಕ್ ಆಗುತ್ತೆ. ನಾನು ಇದೇ ಟ್ರೈ ಮಾಡ್ತಾಯಿದ್ದೀನಿ. ನಾನು ಮೊದಲೆಲ್ಲ ಅಂಗಡಿಯಲ್ಲಿ ತಂದು ಹೇರ್ ಕಲರ್ ಹಚ್ಚುತ್ತಿದ್ದೆ. ಅದರಿಂದ ತುಂಬಾ ಹೇರ್ ಫಾಲ್ ಆಗೋದು, ಮತ್ತಿಷ್ಟು ವೈಟ್ ಜಾಸ್ತಿ ಆಗ್ತವೆ. ಅದನ್ನು ಅವಾಯ್ಡ್ ಮಾಡಿರಿ. ನಿಮಗೆ ಟೈಮ್ ಸಿಕ್ಕಾಗೆಲ್ಲ ಇದನ್ನು ಉಪಯೋಗಿಸ್ರಿ. ನಾನು ಇವತ್ತು ಸಂಡೇ ಆಗಿರೋದ್ರಿಂದ ನಾನು ನೈಟೇನೆ ಮೆಹಂದಿ ಎಲ್ಲ ಕಲಸಿಟ್ಟು, ಸ್ಯಾಟರ್ಡೆ ಮೆಹಂದಿ ಎಲ್ಲ ಕಲಸಿಟ್ಟು ಇವತ್ತು ಹಚ್ತಾ ಇದ್ದೀನಿ, ತೋರಿಸ್ತೀನಿ ಬನ್ನಿ. ಯಾವ್ಯಾವ ಇಂಗ್ರೀಡಿಯೆಂಟ್ಸ್ ಹಾಕಿದ್ದೀನಿ ಅಂತ ನೋಡೋಣ, ಒಂದೊಂದಾಗಿ ಹೇಳ್ತಿದ್ದೀನಿ. ಇದು ಬಂದುಬಿಟ್ಟು ಮೊಸರು ತಗೊಂಡಿದ್ದೀನಿ, ಮೆಹಂದಿ ಪಾಕೆಟು ಆನ್ಲೈನ್ನಾಗ ತರಿಸಿದ್ದೀನಿ. ಇದನ್ನು ತುಂಬಾ ಚೆನ್ನಾಗಿರುತ್ತೆ, 100% ನ್ಯಾಚುರಲ್ ಪ್ಯೂರ್ ಮೆಹಂದಿ ಪುಡಿ ಇದು. ಸುಮನ್ ಗೋಲ್ಡ್ ಅಂತ ನೀವು ಟ್ರೈ ಮಾಡಿರಿ, ಇದನ್ನು ತರಿಸ್ರಿ, ಸಿಗುತ್ತೆ. ಒಳ್ಳೊಳ್ಳೆ ಮೆಹಂದಿ ಪುಡಿ ಸಿಗ್ತವೆ ಇವು. ಮೊಸರು ತೊಗೊಂಡಿದ್ದೀನಿ, ಮೊದಲಿಗೆ ಮೆಹಂದಿ ಪುಡಿ ತೊಗೊಂಡಿದ್ದೀನಿ, ಮತ್ತು ಇದು ಇಂಡಿಗೋ ಪೌಡ್ರ್ ತೊಗೊಂಡಿದ್ದೀನಿ. ಇಂಡಿಗೋ ಪೌಡ್ರ್ ಅಂದರೆ ಆನ್ಲೈನಾಗೂ ಸಿಗುತ್ತೆ, ದಾರಿಯಲ್ಲಿ ಇಂಡಿಗೋ ಪ್ಲಾಂಟ್ ಅಂತ ಸಿಗ್ತಿರ್ತವೆ, ಮಳೆಗಾಲದಾಗ ಚೆನ್ನಾಗಿ ಸಿಗ್ತಾವು. ಅದನ್ನು ತಂದು ನಾನು ಚೆನ್ನಾಗಿ ನೆರಳಲ್ಲಿ ಒಣಗಿಸಿ ಪುಡಿ ಮಾಡಿಟ್ಕೊಂಡಿದ್ದೀನಿ. ಮತ್ತು ಇದು ದಾಸವಾಳದ ಪುಡಿ ನಾನೇ ಮನೆಯಲ್ಲಿ ಮಾಡ್ಕೊಂಡಿರೋದು, 100% ಪ್ಯೂರು. ಯಾಕಂದರೆ ದೇವರಿಗೆ ದಾಸವಾಳದ ಹೂವು ಮುಡಿಸ್ತೀನಲ್ಲ, ಆ ಹೂವು ತೆಗೆದಿಟ್ಕೊಂಡು ನೆರಳಲ್ಲಿ ಒಣಗಿದ ಮೇಲೆ ಫುಲ್ಲು ಡ್ರೈ ಆದಮೇಲೆ ಮಿಕ್ಸಿಲಿ ಹಾಕಿ ಇಟ್ಕೊಂಡಿದ್ದೀನಿ. ಇದನ್ನು ಉಪಯೋಗಿಸ್ತೀನಿ ನಾನು. ಮತ್ತು ಈ ಇಂಡಿಗೋ ಪೌಡ್ರನ್ನಷ್ಟೇ ದಾರಿಯಲ್ಲಿ ಪ್ಲಾಂಟ್ ಸಿಗ್ತವೆ, ಸಿಗಲಿಲ್ಲ ಅಂದರೆ ಆನ್ಲೈನಾಗ ತರಿಸ್ಕೊಳ್ರಿ. ಲವಂಗ ತೊಗೊಂಡಿದ್ದೀನಿ, ಲವಂಗ ಚೆನ್ನಾಗಿ ಸಣ್ಣದಾಗಿ ಪುಡಿ ಮಾಡಿ ಹಾಕಬೇಕು. ಅರ್ಧ ಹೋಳು ನಿಂಬೆಹಣ್ಣು ತೊಗೊಂಡಿದ್ದೀನಿ. ಇದಕ್ಕೆ ಒಂದು ಹೋಳು ಅಡಿಕೆನೂ ಹಾಕಿದ್ದೀನಿ, ಅದು ಸ್ಕಿಪ್ ಆಗೈತೆ ವಿಡಿಯೋ ಹಾಕಿ ಅದನ್ನು ಹಾಕ್ಬೇಕಾದ್ರೆ ಅದಕ್ಕೋಸ್ಕರ ಮಾಡಿಲ್ಲ. ಇದನ್ನೆಲ್ಲ ತುಂಬ ಚೆನ್ನಾಗಿ ಕಲಿಸ್ಬೇಕು. ನೋಡು, ಮೊಸರಲ್ಲಿ ಇದನ್ನು ದಾಸವಾಳದ ಪುಡಿ ಹಾಕಿದ್ಮೇಲೆ ಎಷ್ಟು ಕಲರ್ ಬರುತ್ತೆ ಅಂತ ನೋಡಿ. ನ್ಯಾಚುರಲ್ ಆಗಿ ಮೊಸರಲ್ಲಿ ದಾಸವಾಳದ ಪುಡಿ ಹಾಕಿದ್ದೀನಿ, ಅದಕ್ಕೆ ಚೆನ್ನಾಗಿ ಬರುತ್ತೆ, ಕಲರು ಸಖತ್ತಾಗಿರುತ್ತೆ, ನ್ಯಾಚುರಲ್ ಆಗಿರುತ್ತೆ, ಸಿಲ್ಕಿ ಆಗಿರ್ತವೆ ಏರು. ಮತ್ತು ಇದು ಇಂಡಿಗೋ ಪೌಡ್ರ್ ಹಾಕ್ತೆ. ಇಂಡಿಗೋ ಪೌಡ್ರು ಮೆಹಂದಿ ಪುಡಿ ಟೈಪ್ ಇರುತ್ತೆ, ನ್ಯಾಚುರಲ್ ಆಗಿ ನಾನೇ ತಯಾರು ಮಾಡೋದು. ಎಲ್ಲ ಮೆಹಂದಿ ಎಲ್ಲ ಹಾಕಿ ಕಲಸಿ ನೈಟೇ ಇಟ್ಬಿಟ್ಟೆ ನಾನು, ಸಾಟರ್ಡೆ ನೈಟೇ ಇಟ್ಬಿಟ್ಟಿದ್ದೀನಿ ಎಲ್ಲ. ಅದಕ್ಕೆ ಲವಂಗ, ನಿಂಬೆಹಣ್ಣು, ಮೊಸರು, ಇಂಡಿಗೋ ಪೌಡ್ರು, ದಾಸವಾಳದ ಪುಡಿ, ಅಲ್ವೇರಾ ಜೆಲ್ಲೂ ಹಾಕ್ಬೋದು. ನಾನು ಅಲ್ವೇರಾ ಜೆಲ್ ಹಾಕಿಲ್ಲ, ಐತೆ ಇದ್ರೂ ಹಾಕಿಲ್ಲ, ಮೊಸರು ಹಾಕಿದ್ದೀನಲ್ಲ. ನೋಡಿರಿ, ನೈಟ್ ಹಾಕಿಟ್ಟಿದ್ದೀನಿ ನಾನು. ಇವತ್ತು ಸಂಡೇ ಅಲ್ಲ, ಭಾನುವಾರ ಹಚ್ಚುತ್ತಾ ಇದ್ದೀನಲ್ಲ, ಅದನ್ನು ತಗೊಂಡು ನೋಡಿದೆ ಒಂದು ಸ್ವಲ್ಪ ಹಿಂಗೆ ಕೈಗೆ ಹಚ್ಕೊಂತಿದ್ದಂಗೆ ಕಲರ್ ಬಂದ್ಬಿಡುತ್ತೆ ಅಲ್ಲ ಇದು.
ಫುಲ್ಲು ಡಾರ್ಕ್ ಆಗಿಬಿಡ್ತತಿ, ಚೆನ್ನಾಗಿ ಬರ್ತೈತಿ ಇದು. ಇಂಡಿಗೋ ಪೌಡ್ರ್ ಎಲ್ಲ ಮಿಕ್ಸ್ ಮಾಡಿ ಹಾಕಿದ್ದೀನಲ್ಲ, ಲವಂಗ ಅದೆಲ್ಲ, ಸಖತ್ ಕಲರ್ ಚೆನ್ನಾಗಿ ಕೂರುತ್ತೆ ಇದು. ಅಡಿಕೆ ಒಂದು ಅಡಿಕೆ ಚೂರು ಚೆನ್ನಾಗಿ ಪುಡಿ ಮಾಡಿ ಅದನ್ನು ಸೇರಿಸ್ಬೋದು. ಸಖತ್ ಕಲರ್ ಬರ್ತೈತಿ ಇದು, ಚೆನ್ನಾಗಿ ಬರ್ತೈತಿ. ವೀಕ್ಲಿ ಒನ್ ಟೈಮ್ ಹಚ್ಚ್ರಿ ಇದು. ನಾವು ನ್ಯಾಚುರಲ್ ಆಗಿರುತ್ತೆ. ಅಂಗಡಿದ್ದ ಬ್ಲ್ಯಾಕ್ ಅದು ಕೆಮಿಕಲ್ಲು ಹಚ್ಚಲೇಬಾರ್ದು. ತುಂಬಾ ಏರ್ ಫಾಲ್ ಆಗ್ತವೆ, ಅದು ಡ್ರೈ ಆಗಿಬಿಡ್ತಾವೆ ಕೂದಲೆಲ್ಲ, ಚೆನ್ನಾಗಿರಲ್ಲ. ಈ ರೀತಿ ಹಚ್ಚಿ ತೊಳ್ಕೊಳ್ರಿ, ಚೆನ್ನಾಗಿ ಶೈನಿಂಗ್ ಬರ್ತವೆ ಕೂದಲೆಲ್ಲ, ಸಖತ್ತಾಗಿರ್ತವೆ, ಸಿಲ್ಕಿ ಆಗಿರ್ತವೆ, ಏರ್ ಫಾಲ್ ಕಂಟ್ರೋಲ್ ಆಗುತ್ತೆ, ಏನೂ ಸಮಸ್ಯೆ ಆಗೋದಿಲ್ಲ. ಅಂಗಡಿಯಿಂದ ತಂದು ಯಾತಕ್ಕೆಲ್ಲ ಕೆಮಿಕಲೆಲ್ಲ ಉಪಯೋಗಿಸಿ ಇದು ಮಾಡೋದಲ್ವ? ಅದಕ್ಕಾಗಿ ಇದನ್ನೇ ಮನೆಯಲ್ಲೇ ಟೈಮ್ ಸಿಕ್ಕಾಗೆಲ್ಲ ಹಚ್ಕೊಳ್ರಿ, ಬೇಜಾರ ಮಾಡ್ಕೊಬಾರ್ದು ಅಲ್ವಾ? ಈ ಥರ ಹಚ್ಚಿ ಚೆನ್ನಾಗಿರ್ತತೆ. Thank you.